ಏ ಮಂಜಕ್ಕ, ಬಾರೆ ಇಲ್ಲಿ, ಎಲ್ಲಿಗೆ ಹೋಗಿದ್ದೆ? ಏನು ಬಿರಿ ಬಿರಿನ ಕೈ ಬೀಸ್ಕೊಂಡು ಹೋಗ್ತಿದ್ಯಾ? ಕೂಗಿದ್ರು ಕೇಳಲ್ವಲ್ಲೇ? ಎಲ್ಲಿಗೆ ಹೋಗಿದ್ದೆ ಬೆಳ್ ಬೆಳಿಗ್ಗೆ? ಯಾಕತ್ತೆ ಹಂಗೆ ಹೋಗ್ತಿದ್ಯಾ? ಏನೋ ಅಮ್ಮ, ಕರೆದ್ರು ಬಿರಿ ಬಿರಿ ಬಿರಿನ ಕೈ ಬೀಸ್ಕೊಂಡು ಕೂಲಿಗೆ ಹೊಂಟು ಬಿಡ್ತೀರ. ಒಂದು ಮಧ್ಯಾಹ್ನ ಹೊತ್ತು ಎಲ್ಲಡಿಕೆ ಹಾಕೊಂಡು ಕೂತ್ಕೊಳ್ಳೋಣ ಅಂದ್ರೂ ಯಾರೂ ಇರಲ್ಲಮ್ಮ, ಎಲ್ಲ ಬೀಗ ಜಡ್ಕೊಂಡು ಹೊಂಟೋಗಿರ್ತೀರ ಕೂಲಿ ಕೆಲಸಕ್ಕೆ. ಒಬ್ಳೆ ಕೂತು ಕೂತು ಬೇಜಾರಾಯ್ತು ಕಣೆ, ಅದಕ್ಕೆ ಕರೆದೆ. ಅವಳು ಲಕ್ಷ್ಮಕ್ಕ ಕೂಲಿ ಕೆಲಸಕ್ಕೆ ಹೋಗಿದ್ದು, ದುಡ್ಡು ಕೊಡಬೇಕಿತ್ತು ಇಸ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದೆ. ಬೇಗ ಬೇಗ ಹೋಗಬೇಕು, ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ತವೆ, ಅಡುಗೆ ಮಾಡಬೇಕು, ಅದಕ್ಕೆ ಬೇಗ ಬೇಗ ಹೋಗ್ತಿದ್ದೆ ಕಣೆ ಅತ್ತೆ. ಅದು ಬೇರೆ ಲಕ್ಷ್ಮಕ್ಕ ಬೇರೆ ಕೂಲಿಗೆ ಹೋಯ್ತಳಲ್ಲ, 9 ಗಂಟೆಗೆ ಹೊಂಟೋಯ್ತಾಳೆ. ಅದಕ್ಕೆ ಬೆಳಗ್ಗೆನೆ ಹೋಗಿ ಇಸ್ಕೊಬರೋಣ ಅಂತ ಹೋಗಿದ್ದೆ. ಊಟ ಮಾಡ್ದಿನತ್ತೆ? ಆಯಿತು ಕಣೆ. ಸೊಪ್ಪು ಸಾರು ಮಾಡಿದ್ದು, ಸೊಪ್ಪು ಸಾರು ಮುದ್ದೆನು, ಬಿಸಿ ಬಿಸಿ ಮುದ್ದೆ ಸೊಪ್ಪು ಸಾರು ತಿಂತಿದ್ರೆ ಹೆಂಗಿರ್ತದೆ. ಈಗ ತಾನೇ ತಿಂದ್ಬಿಟ್ಟು ಈ ಕಡೆ ಕೂತ್ಕೊಂಡೆ. ಹ್ಞೂ ಕಣೆ, ಒಂದಿನ ಮನೇಲಿರಲ್ಲ, ದಿನ ಕೂಲಿಗೆ 9 ಗಂಟೆ ಆಯಿತು ಅನ್ನಂಗಿಲ್ಲ. ಮನೆ ಬೀಗ ಹಾಕೊಂಡು ಮಕ್ಕಳು ಮರಿನೆಲ್ಲ ಸ್ಕೂಲ್ಗೆ ಕೆಲಸ ಕಳಿಸ್ಬಿಟ್ಟು ಬಿರಿ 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 ಹೊಂಟು ಬಿಡ್ತೀರ. ಮಧ್ಯಾಹ್ನತ್ತು ಬೇಜಾರಾಗುತ್ತೆ. ಹೋಗಿ ಯಾರ ಹತ್ರ ಮಾತಾಡೋಣ ಅಂದರೆ ಒಬ್ಬರೂ ಇರಲ್ಲ, ದಿನ ಬೀಗ ಹಾಕಿರ್ತಾರೆ. ಹ್ಞೂ ಕಣತೆ, ದಿನ ಹೋಗ್ತಾರೆ. ಹ್ಞೂ ಕಣೆ, ಒಂದಿನ ಮನೇಲಿರಲ್ಲ. ದುಡ್ದು ದುಡ್ದು ದಿನ ಎಲ್ಲಿಕ್ತಿರೋ. ಅದು ಹೊಲಕ್ಕೂ ಒಬ್ರನ್ನ ಕರ್ಕೊಳ್ಳಲ್ಲ ಕೂಲಿಗೆ, ಅವಳೇ ಗೇಯ್ತಾಳೆ ಅವ್ಳ ಲಕ್ಷ್ಮಕ್ಕ. ಬೇರೆಯವ್ರ ಹೊಲಕ್ಕೂ ಹೋಯ್ತಾಳೆ. ಬೆಳಿಗ್ಗೆ ಏನೇ 7 ಗಂಟೆಗೆ ಹೋಗ್ಬಿಡ್ತಾಳೆ ಹೊಲ್ತಕ್ಕೆ. ಹೋಗಿ ಮನೆ ಕೆಲಸ ಎಲ್ಲ ಮಾಡಿ, ಕೂಲಿ ಕೆಲಸಕ್ಕೆ ಹೋಗಿ, ತಿರ್ಗಾ ಸಂಜೆ ಬಂದು ಅವ್ರ ಹೊಲದಲ್ಲೆಲ್ಲ ಕೆಲಸ ಮಾಡಿ ಎಲ್ಲ ಮಾಡ್ತಾಳೆ ಕಣೆ. ಅದರಲ್ಲೂ ಒಂದು ಕುರಿ ಬೇರೆ ಮಾಡಿಕೊಂಡವಳೆ. ಹ್ಞೂ ಅತ್ತೆ, ಇರೋ ಹಂಗೆ ಇನ್ನೂ ಕೂಡಲಿ, ಇನ್ನೂ ಜಾಸ್ತಿ ಕೂಡಲಿ ಅನ್ನಂಗೆಲ್ಲ ಆಸೆ ಪಡ್ತಾರೆ. ದೇವರು ನಮ್ಮಂಥವ್ರಿಗೆ ಆಸೆ ಕೊಡ್ತಾನೆ. ನಮ್ಮಂಥವ್ರು ನೋಡು ಅವತ್ತಿಗೆ ಅವತ್ತಿಗೆ ಆಗಲಿ ಅಂತ ಜೀವನ ಮಾಡ್ತೀವಿ, ಅವ್ರಂಗಲ್ಲ. ಹಂಗಾಗಿದ್ದಕ್ಕೆ ಮೊನ್ನೆಲ್ಲ ಏನೋ ಸಾಮಾನು ತಂದ್ರಂತೆ ತಗೋ. ಹಂಗಾಗಿರ್ಲಿಲ್ಲ ಅಂದರೆ ಮೊನ್ನೆ ಅದೆಂಥದ್ದು ಕೊರಿತದಂತಲ್ಲ, ಅದ್ರೊಳಗಡೆ ಕೈ ಇಕ್ಕಿದ್ರೆ ಮತ್ತು ಅದ್ರೊಳಗಡೆ ತರಕಾರಿ ಹಣ್ಣು ಮತ್ತು ಅದೆಂಥದ್ದು ಸಾಂಬಾರೆಲ್ಲ ಇಕ್ಕಿದ್ರೆ ಕೆಡಲ್ಲಂತಲ್ಲ ಅಂತ ತಂದ್ರಂತೆ. ಏ ಬಾ, ಅದೆಂಥದ್ದು ನಮ್ಮ ಮುಂಜ ಹೇಳ್ದ, ದೊಡ್ಡ ಬೀರಿದ್ದಂಗದಂತೆ ಅಂತ ತಂದ್ರು ಕಣಜ್ಜಿ ಅಂತ. ಏ ಅದನ್ನ ನಮ್ಮ ಹುಡ್ಗ ಏನೋ ಅಂತಾನೆ, ಫ್ರಿಜ್ಜೋ ಪಿಜ್ಜೋ ಅಂತ ಕರೀತಾರೆ ಕಣಜ್ಜಿ, ಪಿಜ್ಜು ಅನ್ಸುತ್ತೆ, ಫ್ರಿಜ್ಜು ಹಾಂ ಅಂತ ಕರೀತಾರೆ. ಅದ್ರಲ್ಲಿ ಇಕ್ಕು ಏನಕ್ಕೂ ಕೆಡಲ್ವಂತೆ. ಅದಕ್ಕೆ ಸಾಕಮ್ಮ ಮೊನ್ನೆ ಕೊತ್ತಂಬರಿ ಸೊಪ್ಪು ತಗೊಂಡಿಲ್ಲಂತೆ, ಅದ್ರಲ್ಲಿ ಇಕ್ಕಿದ್ರೆ ಕೆಡಲ್ಲ ಅಂದ್ಬಿಟ್ಟು ಇಕ್ಕಕ್ಕೆ ಹೋಗಿದ್ಲು. ಅದೇನೋಪ್ಪ, ನಾವು ಕಂಡೋರ್ ಮನೆ ಕಂಕೆಲ್ಲ ಹೋಗಲ್ಲವ, ನಮ್ಮ ಮನೇಲಿ ಇರೋ ಅಷ್ಟೇ ಆಗಲಿ. ಹ್ಞೂ, ಅಲ್ಲಿ ಇವಳು ಹೋಗ್ತಿದ್ದಾಳೆ ನೋಡು, ಸಾಕಿ ಕರಿತೀನಿ ಇರು. ಏ ಸಾಕಮ್ಮ, ಸಾಕಮ್ಮ, ಬಾರಿ ಇಲ್ಲಿ, ಎಲ್ಲಿಗೆ ಹೋಗಿದ್ದೆ?
ಯಾಕೆ ಹಂಗೆ ಕರಿತಿದ್ದೆ ಮಂಜಮ್ಮ? ಯಾಕತ್ತೆ? ಎಲ್ಲೇ ಬೆಳಗ್ಗೆ ಹಿಂಗೆ ಹೋಗ್ಬಿಟ್ಟಿದ್ದೆ? ನೀನು ಎಲ್ಲೂ ಸಾಮಾನ್ಯಕ್ಕೆ ಹೋಯ್ತಿರ್ಲಿಲ್ಲಲ್ಲ, ಅದಕ್ಕೆ ಎಲ್ಲ ಹೋಗಿದ್ದು ಅಂದ್ಬಿಟ್ಟು ಕರೆದೆ.
ಅಯ್ಯೋ, ನಮ್ಮ ಯಜಮಾನ್ರು ಜಾಸ್ತಿ ತರಕಾರಿ ಸೊಪ್ಪು ಎಲ್ಲ ತಗೊಂಬಂದ್ಬಿಟ್ಟಿದ್ರು ಸಂತೆ ಮಾಡಿಕೊಂಡು. ಅದೇ ಅಲ್ಲಿ ಸಂತೆ ಆಯ್ತಿದ್ದಲ್ಲ, ಅಲ್ಲಿಗೆ ಹೋಗಿದ್ರಂತೆ. ದನ ಆಟ್ಕೊಂಡು ಯಾರೋ ಫ್ರೆಂಡ್ ಜೊತೆಗೆ ಜಾಸ್ತಿ ತಗೊಬಂದ್ಬಿಟ್ಟಿದ್ರು. ಅದನ್ನು ಅವಳು ಲಕ್ಷ್ಮಕ್ಕ ಫ್ರಿಜ್ ತಂದಳಲ್ಲ, ಬೀರಿ ತಂಗದೆ ಹಂಗದ್ ಗೊತ್ತಾ? ಅದಕ್ಕೆ ಅಲ್ಲಿಕ್ಕನ ಅಂತ ಹೋಗಿದ್ದೆ ಕಣಲೆ ಮಂಜಕ್ಕ.
ಹೌದಾ? ನಾನು ಗುಂಡಜ್ಜಿ ಅದೇ ಮಾತಾಡ್ತಾ ಇದ್ದ ಕಣೆ. ಇವಾಗ ದಿನ ಅಷ್ಟಿದ್ರು ದಿನ ಕೂಲಿ ಹೋಯ್ತಾಳೆ. ಅಯ್ಯ ಬಾ. ಹೌದಾ? ಸರಿ ಕಣೆ, ನನ್ನ ಮಕ್ಳಿಗೆ ಟೈಮ್ ಆಯ್ತಿದೆ, ಅಡುಗೆ ಮಾಡಬೇಕು. ಇನ್ನೂ ಏನು ಮಾಡಿಲ್ಲ. ನಮ್ಮ ಯಜಮಾನಪ್ಪ ಹೊಲ್ತಕ್ಕೆ ಹೋಗೋನೆ, ಬಂದರೆ ಬೈತಾನೆ. ಹೋಗಿ ಅಡುಗೆ ಏನಾರು ಮಾಡ್ತೀನಿ.
ನಾನು ಹೋಗ್ಬೇಕಮ್ಮ, ನಾನು ಕೂಲಿಗೆ ಹೋಗ್ಬೇಕು. ಟೈಮ್ ಆಯಿತು, 9 ಗಂಟೆ ಆಯ್ತೇನೋ. ನಾನು ಉಂಡು ಹೋಗೋ ಅಷ್ಟ್ರಲ್ಲಿ ಟೈಮ್ ಆಗೋಯ್ತೈತೆ. ನಾನು ಬರ್ತೀನಿ.
ಸರಿ ಕಣತ್ತೆ, ನಾನು ಹೋಯ್ತೀನಿ ಮನೆ ಹತ್ರಕ್ಕೆ. ಆಮೇಲೆ ಸಂಜೆ ಹಂಗೆ ಬರ್ತೀನಿ ಬಿಡು. ಸರಿ ಹೋಗ್ರಮ್ಮ, ಕೂಲಿಗೆ ತರ ಆಡ್ತೀರಾ, ಹೋಗ್ರಿ. ನಾನು ಎಲ್ಲಕ್ಕೆ ಹಾಕೊಂಡು ಒಂದು 2 ನಿಮಿಷ ಉಳ್ಕೊತೀನಿ, ಯಾಕೋ ಸೊಂಟ ನೋವು ಬಂತು. ಓಕೆ ಫ್ರೆಂಡ್ಸ್, ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಫಸ್ಟ್ನೇ ವೀಡಿಯೋ. ನಿಮ್ಗೆ ಏನಾದ್ರು ತಪ್ಪು ಅನ್ಸಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ದಯವಿಟ್ಟು ಸಪೋರ್ಟ್ ಮಾಡಿ. ಓಕೆ, ಬಾಯ್ ಸ್ನೇಹಿತರೆ. ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಹಬ್ಬದ ದಿನನೇ ಫ್ರೀ ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಸೊ ಅದಕ್ಕೆ ಧನ್ಯವಾದಗಳು.